Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಮೆಣಸಿಗೆರೆ ಸೋಮಣ್ಣ ಅವ್ರದ್ದು. ಸೊ ನೋಡ್ಬೋದು, ಹೋರಿಗಳು ತುಂಬಾ ಚೆನ್ನಾಗವೆ. ಈಗ ಇವರೇ ಸತೀಶ್ ಅವರೇ ಅದನ್ನ ಇನ್ಫಾರ್ಮೇಶನ್ ಕೊಡ್ತಾರೆ. ವಿಡಿಯೋ ಕೊನೆವರೆಗೂ ನೋಡಿ.
ಚನ್ನಪಟ್ಟಣ ತಾಲೂಕಣ್ಣ.
ಹಾ, ಹೇಳಿ ಅಣ್ಣ, ಈಗ ಇದು ಹೋರಿಗಳ ಬಗ್ಗೆ ಹೇಳಿ.
ಅಣ್ಣ ಊರು ಇದು ಯಗ್ನೂರ್ ಬ್ಲೇಡ್ ಲೈನು, ಇದು ಬಾರ್ಡ್ರಲ್ಲಿ ತಗೊಂಬಂದಣ್ಣ. ಒಳ್ಳೆ ಒಳ್ಳೆ ಕರು ಬಿದೆ ಅಣ್ಣ ಇದ್ಕೊಂಡು.
ಒಳ್ಳೆ ಕರು ಬಿದ್ದಾವೆ.
ಅಲ್ಲ
ಅಣ್ಣ, ಏನು ವಯಸ್ಸಾಗೈತೆ ಇದಕ್ಕೆ?
ಅಣ್ಣ ವಯಸ್ಸಾಗದಣ್ಣ, ಇದ್ಕೊಂಡು 7-8 ವರ್ಷ ಆಗೈತೆ.
ವಯಸ್ಸು ವಯಸ್ಸು 7-8 ವರ್ಷ ಆಗೈತೆ.
ಹಾಂ ಆಗೈತೆ.
ಇದು ಅಣ್ಣ ಯಾರ್ದು ಕಂಪ್ಲೀಟ್ ಅಡ್ರೆಸ್ ಹೇಳ್ಬಿಡಿ ಅಣ್ಣ ಈ ಓರಿದು.
ಅಣ್ಣ ಚನ್ನಪಟ್ಟಣ ತಾಲೂಕು ಮೆಣಸಿನಹಳ್ಳಿ, ಓರಿ ಸೋಮಣ್ಣ.
ಮೆಣಸಿನಹಳ್ಳಿ ಸೋಮಣ್ಣ ಅವ್ರದ್ದು, ಓರಿ ಸೋಮಣ್ಣ ಅವ್ರದ್ದು.
ಹಾಂ
ಎಷ್ಟು ಓರಿ ಅವೆ ಅಣ್ಣ ಇವ್ರ ಹತ್ರ?
ಅಣ್ಣ ಇವತ್ತು ಎರಡೂವರೆ ಅವೆ, ಒಂದು ಕರು ಐತೆ, ಸಣ್ಣ ಕರು ಒಂದೈತೆ, ಎರಡೂವರೆ ಅಣ್ಣ.
ಎರಡು ಓರಿ ಅವೆ. ಎರಡು ಓರಿ ಅವೆ.
ಹಾಂ
ಇವಕ್ಕೆಲ್ಲ ಮೇವು ತಿಂಡಿ ಏನೋ ಸೇಮಾ?
ಸೇಮ್ ಅಣ್ಣ. ಈ ಭಯಂಕರ ಹಾಲು ಎಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ಸಾಕೋಣ, ಏನಿಲ್ಲ ಊರಿಗೆ ಕೆಟ್ಬಿಟ್ಟಿತ್ತು, ಚೆನ್ನಾಗಿ ಸಾಕೋಣ ಈಗ.
ಸೊ ಈಗ ಇಲ್ಲಿ ಕಾಂಪಿಟೇಷನ್ ಬಂದೈತೆ, ಸೇಲ್ಗೇನಿಲ್ಲ.
ಹಾಂ ಬಂದಿದೆ. ಸೇಲ್ಗಿಲ್ಲ ಅಣ್ಣ, ಸೇಲ್ ಕೊಡಲ್ಲ. ಇದು ಕಮ್ಮಿ ಬೆಲೆ ಇಲ್ಲ ಅಣ್ಣ, ಇದು ಏನು ನಾವು ಲಕ್ಷ ಲಕ್ಷ ಕೊಟ್ಟಿಲ್ಲ.
ಇದಕ್ಕೇನು ಬೆಲೆ ಆಗೈತೆ ಅಣ್ಣ ಇದಕ್ಕೆ?
1.20 ಅಣ್ಣ.
1.20.
ಹಾಂ 1.20.
ಅಂದ್ರೆ ಈ ತರ ಟಾಪ್ ಓರಿಗಳು ಕೂಡ 1.20ಕ್ಕೆ ಸಿಗ್ತವೆ.
ಒಳ್ಳೆ ಕರು ಬಿದ್ದಾವಣ್ಣ, ಒಳ್ಳೊಳ್ಳೆ ಕರು ಟಾಪ್ ಕರು ಬಿದ್ದಾವೆ. CR7 ಇದು ಎಲ್ಲ ಒಂದೇ ಊರಿಗೆ ಹುಟ್ಟವಣ್ಣ.
ಒಂದೇ ಓರಿ ಕೊಡ್ತಾವೆ ಅಂದ್ರೆ ಎಲ್ಲ ಒಂದೇ ಬ್ಲಡ್ ಲೈನ್.
ಹಾಂ ಒಂದೇ ಬ್ಲಡ್ ಲೈನ್, ಯಗ್ನೂರ್ ಬ್ಲಡ್ ಲೈನ್ ಅಣ್ಣ. ಕಾಡ್ಸಿನ ದೀಪು ಅಣ್ಣ ಅಂತ ಇದ್ರು, ಅವ್ರ ಊರಿಗೆ ಹುಟ್ಟವಣ್ಣ. CR7 ಇದು ಎಲ್ಲ
CR7 ಎಲ್ಲ. ಇದು ಅಣ್ಣ ಓರಿ ಹಸು ಜಾಗದಲ್ಲೆಲ್ಲ ಚೆನ್ನಾಗೈತಲ್ವಾ?
ಭಾರಿ ಚೆನ್ನಾಗದಣ್ಣ, ಭಾರಿ ಚೆನ್ನಾಗಿ ಕಟ್ತದ ಅಣ್ಣ. ಇಲ್ಲೇ ಒಂದ್ ಎರಡು ದಿವಸ ಬಿಟ್ಟು ಭಾರಿ ಸ್ಪೀಡ್ ಆಗದಣ್ಣ.
ಸ್ಪೀಡ್ ಆಗೈತೆ. ಅಂದ್ರೆ ಏನ್ ಚಾರ್ಜ್ ಮಾಡೋರು ಇವರು?
500 ರೂಪಾಯಿ ಅಣ್ಣ.
500 ರೂಪಾಯಿನ.
ಇವರು ಇಷ್ಟ ಕೊಡ್ಬೇಕು ಅಂತ ಫಿಕ್ಸ್ ಇಲ್ಲ, 500 ರೂಪಾಯಿ ಎಲ್ಲ ಕೊಡ್ತಾರಣ್ಣ.
ಅಂದ್ರೆ ಖುಷಿಯಿಂದ ಎಷ್ಟು ಕೊಡ್ತಾರೋ ಅಷ್ಟು.
ಯಾರು ಇವತ್ತೇನು ಕೊಟ್ಬಿಡೈತಾರೆ.
ಈ ಓರಿಗೆ ಬನ್ನಿ
ನಿಮ್ಮ ತಾತನ ಹೆಸರು, ನಿಮ್ಮ ದೊಡ್ಡಪ್ಪನ ಹೆಸರು ಏನು 3, 4 ಕೊಡ್ತಾರಲ್ಲ.
ಪುಟ್ಟ, ನಿನ್ನ ಹೆಸರು ಹೇಳು.
ಚಿರಾಗ್ ಗೌಡ.
ಚಿರಾಗ್ ಗೌಡ. ನಿನ್ಗೂ ಓರಿ ಅಂದ್ರೆ ಇಷ್ಟನಾ? ಏನ್ ಮಾಡ್ತಿದ್ಯಾ ಈಗ ನೀನ್? ಏನ್ ಓದ್ತಾ ಇದೀಯಾ?
ನಾನು
5ನೇ ಕ್ಲಾಸ್, 5th standard. So ಅಂದ್ರೆ ಓರಿ ಅಂದ್ರೆ ತುಂಬಾ ಇಷ್ಟ. ಇದು ಓರಿ ಯಾರ್ದು ಇದು?
ಊರಿನ
ನಿಮ್ದೆ? ಏನು ಅಲ್ಲಾಗೈತೆ?
ಇನ್ನೂ
ಆರ
ಆರಲ್ಲು. ಅದು ಹಗ್ಗ ಹಿಂದೆ ಹಾಕು. ಆರಲ್ಲಿ ಓರಿ ಅಂದ್ರೆ ನೀನೆಲ್ಲ ಮನೆ ಹತ್ರ ನೋಡ್ಕೊಳ್ತೀಯಾ?
ನಾವೆಲ್ಲರೂ.
ಎಲ್ಲ ನೀವೆಲ್ಲ ನೋಡ್ಕೊಳ್ತೀರಾ? ಏನು ಚಿಕ್ಕ ಮಕ್ಳಿಗೆ ಏನ್ ಮಾಡಲ್ಲ? ಅಂದ್ರೆ ಏನೇನ್ ಮೇಂಟೆನೆನ್ಸ್ ಮಾಡ್ತೀರಾ ನೀವು?
ಚಕ್ಕೆ ಬೂಸ, ರವೆ ಬೂಸ, ಹುಳ್ಳಿ ಹೊಟ್ಟು ಮತ್ತೆ ಹಾಲು ಇಷ್ಟು ಕೊಡ್ತೀವಿ.
ಇವೆಲ್ಲ ಕೊಟ್ಟು ಮೇಂಟೈನ್ ಮಾಡ್ತೀರಾ? ಹುಲ್ಲಲ್ಲಿ ಏನ್ ಕೊಡ್ತೀರಾ?
ಹುಲ್ಲು ಇವಾಗ ಅಣುಲ್ ಹಾಕ್ತಿವಿ, ಅವಾಗ ಜೋಳ ಕಡ್ಡಿ ಹಾಕುವ, ಹುಳ್ಳಿ ಹಾಕ್ತಿವಿ.
ಜೋಳದ ಕಡ್ಡಿ, ಹುಳ್ಳಿ, ಸತ್ತೆ ಎಲ್ಲ ಹಾಕ್ತೀರಾ?
ಹಾ
ಅಂದ್ರೆ ನಿಮಗೂ ಓರಿ ಕಟ್ಬೇಕಂತ ಇಷ್ಟ ಜಾಸ್ತಿ.
ಹಾ ಹಾ
ಮುಂದೆ ಉಳಿಸ್ತೀರಾ ಇದನ್ನ?
ತಾತ ಮಾಡ್ತಿದ್ರು, ದೊಡ್ಡಪ್ಪ ಮಾಡ್ತಾವ್ರಣ್ಣ.
ಮುಂದಕ್ಕೆ ಏನೈತಿಯ? ಅಂದ್ರೆ ಇವ್ರ ತಾತ ಎಲ್ಲ ಮಾಡ್ತಿದ್ರು.
ಹಾಂ ತಾತ ಸೋಮಣ್ಣ
ಅದೇ ಸೋಮಣ್ಣವರೇ ಇವ್ರ ತಾತ.
ಹಾ
ದೊಡ್ಡಪ್ಪ ಮಾಡ್ತಾವ್ರೆ. ಆಮೇಲೆ ಹುಡುಗರುಗಳು 5 ಜನ ಅವ್ರೆ, ಯಾರೋ
ಸೊ ಇವರೆಲ್ಲ ಯಾರು ಉಳಿಸ್ಬೇಕು ಇದನ್ನ.
ಹಾ
ಉಳಿಸ್ತಾರ ಬಿಡೋಣ.
ಉಳಿಸ್ತಾರೆ. ಇದೇ ತರ ಉಳಿಸ್ಬೇಕು ಪುಟ.
ಹಾ
ದೊಡ್ಡವರಾದ್ಮೇಲೂ ಒಂದೊಂದು ಓರಿ ಕಟ್ಕೊಂಡು ಇಲ್ಲ ಹಸ ಸಾಕಿ ಉಳಿಸ್ಬೇಕು, ಬಿಟ್ಬಿಡ್ಬಾರ್ದು ಅವಾಗ.
ಆಯ್ತು.
ದೊಡ್ಡಪ್ಪನ ಬಿಟ್ರೆ ಇವ್ರಿಗೆ ಹೋಗೋಣ.
ಇವ್ರಿಗೂ ಕ್ರೇಜ್ ಜಾಸ್ತಿ. ನಿಮ್ಮಂಥವ್ರೆಲ್ಲ ಸಪೋರ್ಟ್ ಮಾಡ್ಬೇಕಣ್ಣ. ಈಗ ನೀವು ತುಂಬಾ ವರ್ಷದಿಂದ ನೋಡಿವಿ, ಒಳ್ಳೊಳ್ಳೆ ಹೋರಿ ಕಟ್ಟಿದ್ರೆ.
ನಾವು ಊರಿಂದಲೇ ನಮ್ಗೆ ವಿಶ್ವಾಸ ಆಗ್ತಿದ್ರು.
ಹೋರಿಯಿಂದಾನೆ.
ಊರಿಂದಲೇ ನಮ್ಗೆ ವಿಶ್ವಾಸ, ನಮ್ಗೆ ಸಂಬಂಧ ಏನಲ್ಲ, ಊರಿಂದಲೇ ಅವ್ರ ಮನೆಗೆ ಹೆಂಗ್ ಕೊಟ್ಟೋಣ ನಾವು.
ಅಂದ್ರೆ ದನನಿಂದ ಎಲ್ಲ ಬರುತ್ತೆ, ದುಡ್ಡು ಸಂಬಂಧ ಎಲ್ಲ ದನಗಳಿಂದನೇ ಬರುತ್ತೆ.
ಇರವ.